ನಮಸ್ಕಾರ ಎಲ್ಲರಿಗೂ. ಒಂದು ಎಚ್ಚರಿಕೆಯ ಸಂದೇಶ. ಭಾರತ ಸರ್ಕಾರ ತನ್ನ ಪೇಪರ್ ಕರೆನ್ಸಿಯನ್ನು ಎಲ್ಲ ತನ್ನಲ್ಲಿ ಪಡೆದು ಸಾರ್ವಜನಿಕರಿಗೆ ಡಿಜಿಟಲ್ ಕರೆನ್ಸಿ ಅಂತ ಹೇಳಿ ಸಂಖ್ಯೆಗಳ ಮೂಲಕ ರೂಪಾಯಿ ವ್ಯವಹಾರ ಮಾಡುವ ಸಂಪೂರ್ಣ ಸಿದ್ಧತೆ ಮಾಡಿಕೊಂಡಿದೆ. ಇದೇ ನಿಮಿತ್ತವಾಗಿ ಸಿ ಬಿ ಡಿ ಸಿ ಅಂದರೆ ಸೆಂಟ್ರಲ್ ಬ್ಯಾಂಕಿಂಗ್ ಡಿಜಿಟಲ್ ಸಿಸ್ಟಮ್ ಅಂತ ಹೇಳಿ ಒಂದು ಹೊಸ ಕಾಯ್ದೆಯನ್ನು ಜಾರಿಗೆ ತಂದು, ನಮ್ಮಲ್ಲಿ ಇರ್ತಕ್ಕಂಥ ಭೌತಿಕ ನೋಟುಗಳು ಏನು ಪೇಪರ್ ಕರೆನ್ಸಿ ಇದಾವ, ಅವನ್ನೆಲ್ಲ ತೆಗೆದುಕೊಂಡು ಅವನ್ನ ಕಂಪ್ಯೂಟರೈಸ್ ಮೂಲಕ ಕೇವಲ ಸಂಖ್ಯೆಗಳ ಆಧಾರದ ಮೇಲೆ ಜನರಿಗೆ ನೀಡುವ ಒಂದು ವ್ಯವಸ್ಥೆ ಮಾಡಿಕೊಂಡಿದೆ. ಇದು ಚಾಲೂ ಆಗೋದ್ರಿಂದ ಏನು ನಮಗೆಲ್ಲ ನಷ್ಟ ಅಂದರೆ, ಮೊದಮೊದಲು ಈ ದೇಶದಲ್ಲಿ ಆ, ಮೊಹರ್ ಮತ್ತು ಸಿಕ್ಕ ಅನ್ನುವಂಥ, ಅಂದರೆ ಬಂಗಾರ ಮತ್ತು ಬೆಳ್ಳಿಯ ನಾಣ್ಯಗಳ ಮೂಲಕ ಹಣಕಾಸಿನ ವ್ಯವಹಾರ ನಡೀತಿತ್ತು. ಹದಿನೆಂಟುನೂರ ಎಂಬತ್ತೆರಡರಲ್ಲಿ ಬ್ರಿಟಿಷ್ ಸರ್ಕಾರ, ಆಗಿನ ಬ್ರಿಟಿಷ್ ಸರ್ಕಾರ, ಅದು ಬಂದಿದ್ದೇ ನಮ್ಮನ್ನು ದಮನ ಮಾಡಲಿಕ್ಕೆ, ನಮ್ಮನ್ನು ಗುಲಾಮರನ್ನಾಗಿ ಇಟ್ಕೊಳ್ಳೋಕೆ. ಅದನ್ನು ಇವೆಲ್ಲ ಬಂಗಾರಗಳನ್ನು ಅದನ್ನು ಕಬಳಿಸುವ ಉದ್ದೇಶದಿಂದ ಹದಿನೆಂಟುನೂರ ಎಂಬತ್ತೆರಡರಲ್ಲಿ ಪೇಪರ್ ಕರೆನ್ಸಿ ಆ್ಯಕ್ಟ್ ಅಂತ ಹೇಳಿ ತಂದರು. ಆ ಮೂಲಕ ಎಲ್ಲರ ಹತ್ರ ಇರ್ತಕ್ಕಂಥ ಬಂಗಾರದ ನಾಣ್ಯ ಮತ್ತು ಏನು ಬಂಗಾರದ ಸಿಕ್ಕಗಳು, ಬೆಳ್ಳಿ ಸಿಕ್ಕಗಳಿದ್ದವು, ಅವನ್ನು ತೆಗೆದುಕೊಂಡು ಅದೇ ಮೌಲ್ಯ ಆಧಾರದ ಮೇಲೆ ಪೇಪರ್ ಕರೆನ್ಸಿ ಅಂದರೆ ಹಾಳಿ ನೋಟುಗಳನ್ನು ಕೊಡಲಿಕ್ಕೆ ಶುರು ಮಾಡಿದರು. ಬರಬರ್ತಾ ಹತ್ತೊಂಬತ್ತು ನೂರ ಮೂವತ್ತ್ನಾಲ್ಕರಲ್ಲಿ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಅಂತ ಸ್ಥಾಪನೆ ಮಾಡಿ, ಅವಾಗ ಪೇಪರ್ ಕರೆನ್ಸಿ ಆ್ಯಕ್ಟ್ ಮೂಲಕನೇ ಏನು ಒಂದು ಒಂದು ರೂಪಾಯಿಗೆ seven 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 milligram gold ಅಂಥೇಳಿ ಒಂದು ದರ ನಿಗದಿ ಮಾಡಿ, ಆ ಪ್ರಕಾರ ಒಂದು ನೋಟನ್ನು ಪ್ರಿಂಟ್ ಒಂದು ರೂಪಾಯಿ ಮುದ್ರಣ ಮಾಡುವಾಗ ಅಷ್ಟೇ ಬೆಲೆಯ ಬಂಗಾರವನ್ನು, ಅಂದರೆ ಸೆವೆನ್ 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 ಮಿಲಿಗ್ರಾಮ್, ಅಂದರೆ ಏಳ್ನೂರ ಎಪ್ಪತ್ತೇಳು ಮಿಲಿಗ್ರಾಮ್ನಷ್ಟು ಬಂಗಾರವನ್ನು ಡಿಪಾಸಿಟ್ ಮಾಡಿ ನೋಟ್ ಪ್ರಿಂಟ್ ಮಾಡುವಂಥ ಕಾಯ್ದೆಯನ್ನು ಹತ್ತೊಂಬತ್ತು ನೂರ ಮೂವತ್ತ್ನಾಲ್ಕರಲ್ಲಿ ತಂದರು. ತದನಂತರ ದೇಶದಲ್ಲಿದ್ದಂಥ ಎಲ್ಲ ಬಂಗಾರದ ನಾಣ್ಯಗಳನ್ನು, ಬೆಳ್ಳಿ ನಾಣ್ಯಗಳನ್ನು ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾದ ಮೂಲಕ ತೆಗೆದುಕೊಂಡು ಎಲ್ಲರಿಗೂ ಎಲ್ಲರ ಕೈಯಲ್ಲಿ ಹಾಳೆ ನೋಟು ಅಂದರೆ ಪೇಪರ್ ಕರೆನ್ಸಿ ಕೊಟ್ಟರು. ಆ ಪೇಪರ್ ಕರೆನ್ಸಿಯಲ್ಲಿ ಮೊದಲು ಏನಿತ್ತು, ಒಂದು ವಚನಖಂಡ ಇರ್ತಿತ್ತು ಭಾರತ ಸರ್ಕಾರದ್ದು. ಅಂದರೆ ಈ ರೂಪಾಯಿ ತಂದು ಕೊಟ್ಟವ್ರಿಗೆ ಇಷ್ಟು, ಈ ಪೇಪರ್ ಕರೆನ್ಸಿ ತಂದು ಕೊಟ್ಟವ್ರಿಗೆ ಅದಕ್ಕೆ ತಕ್ಕ ಮೌಲ್ಯದ ಆ, ಏನು ರೂಪಾಯಿಗಳನ್ನು, ರೂಪಾಯಿ ಮೀನ್ಸ್ ಬಂಗಾರ <coughs> ಕೊಡಲಾಗುವುದು. ಎನಿ ಆಫ್ ಇಶ್ಯೂ ಅಂತಂತ, any office of the issue ಅಂದರೆ ಈ ದೇಶದಲ್ಲಿ ಎಲ್ಲ ಬ್ಯಾಂಕಿಂಗ್ ಸಿಸ್ಟಮ್ನಲ್ಲಿ ನೀವು ಎಲ್ಲಿ ಹೋದರೂ ಅದನ್ನು ಕೊಟ್ಟು ತಗೋಬಹುದು ಇತ್ತು, ಆ ವ್ಯವಸ್ಥೆ ಇತ್ತು. ಅದನ್ನು ಹತ್ತೊಂಬತ್ತು ನಾಲ್ಕು ಮೂವತ್ತ್ನಾಲ್ಕರ ನಂತರ ಅದನ್ನು ರದ್ದು ಮಾಡಿ, ರದ್ದು ಮಾಡಿದಂದ್ರೆ ಅಂದ್ರೆ ಏನು ರದ್ದು ಮಾಡಿಲ್ಲ, ಅದನ್ನು ಆ್ಯಸ್ it is ಮುಂದುವರ್ಸಿದ್ರು. ಆದರೆ ಬಂಗ ಆ ಒಂದು ವಚನ ಖಂಡವನ್ನು ಚೇಂಜ್ ಮಾಡಿದ್ರು ಅವರು. ಚೇಂಜ್ ಮಾಡುವುದ್ರ ಮೂಲಕ ನಮ್ಮ ದೇಶದ ಜನರಲ್ಲಿ ಜನರ ಬಳಿ ಇದ್ದಂಥ ಎಲ್ಲ ಬಂಗಾರವನ್ನು ತೆಗೆದುಕೊಂಡು ಹಾಳಿ ಅಂದರೆ ಪೇಪರ್ ಕರೆನ್ಸಿ ಕೊಟ್ಟು ಆ ಇಡೀ ಬಂಗಾರವನ್ನು ಲಂಡನ್ಗೆ ಸಾಗಿಸಿದ್ರು. ಆ ಬ್ರಿಟಿಷರು ಹೋದ ನಂತರವೂ ಕೂಡ ಏನು ನಮ್ಮ ಸ್ವತಂತ್ರ ದೇಶ ಆಯಿತು, ಭಾರತ ಸ್ವತಂತ್ರ ಆದ ಮೇಲೂ ಕೂಡ ಅದೇ ವ್ಯವಸ್ಥೆ ಮುಂದುವರಿಸಿದ್ರು. ಎಲ್ಲರ ಕೈಯಲ್ಲಿ ಹಾಳೆ ಕೊಟ್ಟು ದೇಶದ ಏನು ಡಿಪಾಸಿಟ್ ಬಂಗಾರ ಇತ್ತಲ್ಲ, ಅದು ನೋಟಿಗೆ ಸಮನಾದ ಬಂಗಾರವನ್ನು ಏನು ಡಿಪಾಸಿಟ್ ಮಾಡಿದ್ರು ಅದನ್ನೆಲ್ಲ ಲಂಡನ್ನಿಗೆ ಸಾಗಿಸಿ ದೇಶವನ್ನು ಖಾಲಿ ಮಾಡಿದರು. ಆದರೆ ಇವಾಗ ನಮಗೆ ಕೊಟ್ಟಂಥ ಹಾಳೆಯಲ್ಲಿ ಒಂದು ವಚನ ಇದೆ. ಈ ನೋಟನ್ನು ತಂದು ಕೊಟ್ಟವರಿಗೆ, ಅಂದರೆ ಉದಾಹರಣೆಗೆ ಒಂದು ನೂರು ರೂಪಾಯಿ ಬೆಲೆ ಇತ್ತಂದ್ರೆ ಈ ಒಂದು ನೂರು ರೂಪಾಯಿಯನ್ನು ನಾನು ಕೊಡುವ ವಚನ ಮಾಡ್ತೀನಿ ಅಂಥೇಳಿ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾದ ಗವರ್ನರ್ ಸಹಿ ಇದೆ. ಏನು ನಮ್ಮ ಕ ಹತ್ತಿರ ಇರ್ತಕ್ಕಂಥ ಫಿಸಿಕಲ್ ಕರೆನ್ಸಿಯಲ್ಲಿ. ಈಗ ಡಿಜಿಟಲ್ ಕರೆನ್ಸಿ ಆತಂದರೆ ಆ ವಚನ ಖಂಡನೂ ಹೋಗ್ಬಿಡ್ತದೆ. ಅಂದರೆ ಇವರು ಏನೂ ಕೊಡೋದೇ ಇಲ್ಲ ನಮಗೆ, ಬರೀ ಗಾಳಿಯೊಳಗೆ ಕಂಪ್ಯೂಟರ್ನಾಗ ನಂಬರ್ ಹಾಕಿ ನಮಗೆ ರೂಪಾಯಿ ಕೊಟ್ಟೇವೆ ಅಂತ ಹೇಳಿ ತೋರಿಸಿ ಈ ದೇಶವನ್ನು ಸಂಪೂರ್ಣ ಕಂಗಾಲ ಮಾಡ್ತಾ ಇದ್ದಾರೆ. ದೇಶ ಮುಂದೊಂದು ದಿನ ಮತ್ತೆ ಗುಲಾಮಗಿರಿ ಹತ್ತ ದಾಪುಗಾಲು ಇಡ್ತಾ ಇದೆ. ಆದ್ದರಿಂದ ಎಲ್ಲ ಜನರ, ಭಾರತೀಯ ಜನರಲ್ಲಿ ನಂದೊಂದು ವಿನಂತಿ, ಪೇಪರ್ ಕರೆನ್ಸಿಗಳನ್ನು ಸರೆಂಡರ್ ಮಾಡಬೇಡ್ರಿ. ಆಮೇಲೆ ಮೊದಲಿದ್ದ ವ್ಯವಸ್ಥೆಯನ್ನು ಮುಂದುವರ್ಸ್ಕೊಂಡು ಹೋಗ್ರಿ. ಇದನ್ನು ಸಂಪೂರ್ಣ ಜೋರಾಗಿ ಇದನ್ನು ವಿರೋಧಿಸಬೇಕು. ಇಲ್ಲದೇ ಇದ್ದರೆ ದೇಶವನ್ನು ಸರ್ವನಾಶ ಮಾಡುವುದರಲ್ಲಿ ಈ ಸರ್ಕಾರಗಳು ಯಾವಾಗೂ ಹಿಂದೆ ಬಿದ್ದಿಲ್ಲ, ಇನ್ನು ಬೀಳುವುದೂ ಇಲ್ಲ. ಈಗಾಗಲೇ ನಾವು ಮತ್ತೊಮ್ಮೆ ಗುಲಾಮಗಿರಿ ಹತ್ತ ದಾಪುಗಾಲು ಇಟ್ಟಾಗಿದೆ. ಇದನ್ನು ತಡಿಬೇಕಂದ್ರೆ ಜನ ಎಚ್ಚರಗೊಳ್ಬೇಕು ಅಂತ ಹೇಳಿ ಎಲ್ಲರಲ್ಲಿ ಒಂದು ಎಚ್ಚರಿಕೆ ಸಂದೇಶವನ್ನು ಕೊಡ್ತಾ ಇದ್ದೇನೆ. ನಮಸ್ಕಾರ.